ಆಗಬಾರದು ಘಟನೆಗಳು, ಯಾವುದೇ ಟ್ರಾಜೆಡಿ ಆಗಬಾರದು, ಎಲ್ಲೂ ಕೂಡ ಆಗಬಾರದು, ಯಾವುದೇ ಸರ್ಕಾರದಲ್ಲಿ ಆಗಬಾರದು. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಸ್ಟ್ಯಾಂಪೀಡ್ನಿಂದ ಹನ್ನೊಂದು ಜನ ಸತ್ರು. ಬಿಜೆಪಿಯವರು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಹಾಗಾದ್ರೆ ಕುಂಭಮೇಳದಲ್ಲಿ ಸುಮಾರು ನಲವತ್ತೈವತ್ತು ಜನ ಸತ್ರಲ್ಲ, ಅದಕ್ಕೆ ಯಾರು ಹೊಣೆ? ಯಾರ್ರೀ ಹೊಣೆ ಅದಕ್ಕೆ? ಮಾಡಬಾ ಸಾಯ್ಬಾರದು, ಟ್ರಾಜೆಡಿ ನಡೀಬಾರದು, ದುರಂತಗಳು ನಡೀಬಾರದು. ಆದ್ರೆ ಇವೆಲ್ಲ ಒಂದೊಂದು ಸಾರಿ ನಾವು ತಪ್ಪು ಮಾಡದೆ ಹೋದರೂ ಕೂಡ ನಮ್ಮ ನಿಲುವುಗಳಿಗೆ, ನಿರೀಕ್ಷೆಗಳಿಗೆ ವಿರುದ್ಧವಾಗಿ ಕೆಲವು ಘಟನೆಗಳು ನಡೀತವೆ. ಆದ್ರಿಂದ ಈ ಭಾರತೀಯ ಜನತಾ ಪಕ್ಷದವರು ಇದ್ದಾರಲ್ಲ, ಬರೀ ಸುಳ್ಳು ಹೇಳೋದು, ಸುಳ್ಳೇ ಅವ್ರ ಮನೆ ದೇವರು.